ಈಗ ಶಾಮನಿಸಮ್ Course ಬರ್ತಾ ಇದೆ, ತುಂಬ ಜನ ಕನ್ಫ್ಯೂಷನ್ ಇದೆ ಏನು ಶಾಮನಿಸಮ್ ಅಂತೇಳಿ. ಒಬ್ರೊಬ್ಬರು ಒಂದೊಂದು ಥರ ಅಂತಾರೆ, ಒಬ್ಬರು ಭೂತ ಅಂದ್ರೆ ಒಬ್ಬರು ಪ್ರೇತ ಅಂತಾರೆ, ಒಬ್ಬರು ಪ್ರೇತ ಅಂದ್ರೆ ಭೂತ ಅಂತಾರೆ. ಮತ್ತು ಪ್ರಾಣಿಗಳೊಟ್ಟಿಗೆ ನಾವು ಸಿಂಕ್ ಆಗಿ ಅಥವಾ ಪ್ರಕೃತಿಯೊಟ್ಟಿಗೆ ಸಿಂಕ್ ಆಗಿ ಅದರಿಂದ ನಮ್ಮ ಕೆಲಸಗಳನ್ನ ಮಾಡಿಸ್ಕೋಬೋದು ಅಂತ ಒಂದು ಇದು ಹೇಳುತ್ತೆ. ಸೊ ಅದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಈಗ Ayushyamandalam ವತಿಯಿಂದ ನಮ್ಮ ಉದ್ದೇಶ ಏನಾಗಿತ್ತು ಅಂದರೆ, ಜನರಿಗೆ ಆದಷ್ಟು ಸುಲಭವಾಗಿ ತಮ್ಮ ಕಾಯಿಲೆಗಳನ್ನ, ತಮ್ಮ ತೊಂದರೆಗಳನ್ನ ತಗ್ಗಿಸಿಕೊಳ್ಳುವಂತಹ ಚಿಕಿತ್ಸೆಗಳನ್ನ ಹೇಳ್ಕೊಡೋದು. ಈಗ ಶುರುವಿನಲ್ಲಿ ನಾವೇನು ಮಾಡ್ತಾ ಇದ್ವಿ, ದೈಹಿಕವಾಗಿ ಚಿಕಿತ್ಸೆಗಳನ್ನ ಕೊಟ್ಟು ಹೇಗೆ ದೈಹಿಕ ಅನಾರೋಗ್ಯದ ಸಮಸ್ಯೆಗಳನ್ನ ನಾವು ತಗ್ಗಿಸ್ಕೊಳ್ಬಹುದು ಅಂತ ಅದರಲ್ಲಿ ಆಕ್ಯುಪ್ರೆಷರ್ ಅನ್ನೋ ವಿದ್ಯೆನ ಹೇಳ್ಕೊಟ್ವಿ, ಧಾನ್ಯಗಳ ಥೆರಪಿ ಅನ್ನೋ ವಿದ್ಯೆನ ಹೇಳ್ಕೊಟ್ವಿ, ಬಣ್ಣಗಳ ಥೆರಪಿ ಅನ್ನೋ ವಿದ್ಯೆಗಳನ್ನ ಹೇಳ್ಕೊಟ್ವಿ. ಅದಾದಮೇಲೆ ಸ್ವಲ್ಪ ಆಧ್ಯಾತ್ಮಿಕತೆ ಕಡೆ ಬಂದು ಪೆಂಡುಲಮ್ ಅನ್ನೋ ಒಂದು ವಿದ್ಯೆನ ಹೇಳ್ಕೊಟ್ವಿ. ಡೌಸಿಂಗ್ ಅಂತ ಹೇಳ್ತಾರೆ, ಪೆಂಡುಲಮ್ ಡೌಸಿಂಗ್. ಅದರ ಮೂಲಕ ನಾವು ಈ ಥರ ಚಿಕಿತ್ಸೆನ ಮಾಡ್ಕೊಳ್ಬಹುದಾ, ಮಾಡ್ಕೋಬಾರ್ದಾ, ಯಾವಾಗ ಮಾಡಬೇಕು, ಇದು ನಮಗೆ ಸೂಟ್ ಆಗುತ್ತಾ ಅಂತ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂತಹ ಒಂದು ಸುಂದರವಾದ ಹೀಲಿಂಗ್ ಟೆಕ್ನಿಕ್ ಪೆಂಡುಲಮ್. ಅದಾದಮೇಲೆ ನಾವು ಏನು ಮಾಡಿದ್ವಿ, ರೇಖಿ ಅನ್ನೋ ಒಂದು ಹೀಲಿಂಗ್ ಟೆಕ್ನಿಕ್ನ ಹೇಳ್ಕೊಟ್ವಿ. ಅದಾದಮೇಲೆ ಟ್ಯಾರೋ ಕಾರ್ಡ್ ಅಂತ ಹೇಳ್ಕೊಟ್ವಿ. ತುಂಬ ಜನ ಹೀಲರ್ಸ್ ಆಗಿದ್ದಾರೆ ಈಗಾಗಲೇ Ayushyamandalam ವತಿಯಿಂದ ಕಲಿತು. ಅದೇ ರೀತಿ ಈಗ ಒಂದು ಹೊಸ ಕೋರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಈಗ ನೀವೆಲ್ಲರೂ ಕೇಳಿರ್ತೀರ past life regression. Past life regression ಅಂದರೆ ನಮ್ಮ ಒಂದು ಹಳೆಯ ಜನ್ಮ ಜನ್ಮಾಂತರಗಳಿಗೆ ಹೋಗಿ ಹಳೆಯ ಜನ್ಮದಲ್ಲಿ ಏನು ನಡೆದಿತ್ತು, ಹಳೆಯ ಜನ್ಮದಲ್ಲಿ ನಾವು ಏನು ತೊಂದರೆ ಅನುಭವಿಸಿದ್ವಿ, ನಾವು ಹೇಗೆ ತೀರ್ಕೊಂಡ್ವಿ, ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿ ಅದರದ್ದು ಕನೆಕ್ಟೆಡ್ ಏನು ಸಫರಿಂಗ್ ಈ ಒಂದು ಜನ್ಮದಲ್ಲಿ ನಾವು ಅನುಭವಿಸ್ತಿರ್ತೀವೋ ಅದಕ್ಕೆ ಒಂದು ಕಡಿವಾಣ ಹಾಕುವಂತಹ ಒಂದು healing technique past life regression. ಅದು ಎಷ್ಟು ಡೀಪ್ ಇದೆ, ತುಂಬ ಡೀಪ್ ಇದೆ, ಮತ್ತು ಅದಕ್ಕೆ ಸರಿಯಾದ ಒಂದು ಗುರುವಿನ ಅವಶ್ಯಕತೆ ಇರುತ್ತೆ. ನಾವು ಅಷ್ಟು ಡೀಪಾಗಿ ಇನ್ನೂ ಹೋಗಿಲ್ಲ, ಮುಂದಕ್ಕೆ ಹೋಗ್ತೇವೆ. ಅದರಲ್ಲಿ ಒನ್ ಆಫ್ the subject ಏನು ಅಂದರೆ ಶಾಮನಿಸಮ್ ಅಂತ ಹೇಳ್ತಾರೆ. ಶಾಮನಿಸಮ್ ನಮ್ಮ ದೇಶದಲ್ಲಿ ಆ ಒಂದು ಹೆಸರನ್ನು ಕೇಳ್ಪಟ್ಟಿರೋದು ತುಂಬ ಕಡಿಮೆ. ಟ್ಯಾರೋ ಕಾರ್ಡೂ ಅಷ್ಟೇ, ಅಂದರೆ ಹಳೆ ಕಾಲದಲ್ಲೆಲ್ಲ ಇತ್ತು, ಅದೆಲ್ಲ ವಿದ್ಯೆಗಳೂ ಇತ್ತು, ಬೇರೆ ಬೇರೆ ಹೆಸರಿನಲ್ಲಿ ನಾವು ಅದನ್ನು ಕರೆಯಲ್ಪಡ್ತಿದ್ವಿ. ಈಗ ನೋಡಿ, ಹಳೇ ಟ್ರೈಬಲ್ ಸಿಸ್ಟಮ್ನಲ್ಲಿ ನಾವು ಒಂದು ದೈವನ ಆಹ್ವಾನ ಮಾಡಿ, ದೈವದ ಜೊತೆಯಲ್ಲಿ ಸಂಭಾಷಣೆ ಮಾಡಿ, ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ದೈವದ ಜೊತೆಯಲ್ಲಿ ನಾವು ಶೇರ್ ಮಾಡ್ಕೊಳ್ತಾ ಇದ್ವಿ ಅಲ್ವಾ. ಹಳೆಯ ಕಾಲದಲ್ಲಿ, ಹಳೆ ಅಂದರೆ ಟ್ರೈಬಲಲ್ಲಿ ಕಾಡು ಜನರು ಆ ಥರ ಮಾಡ್ತಾಯಿದ್ರು. ಈಗಲೂ ಸಹ ಇಲ್ಲಿ ಉಡುಪಿ ಮಂಗಳೂರವರೆಲ್ಲ ಏನು ಮಾಡ್ತಾರೆ, ದೈವನ ಆಹ್ವಾನ ಮಾಡ್ತಾರೆ, ದೈವನ ಪ್ರತಿಷ್ಠಾಪನೆ ಮಾಡ್ತಾರೆ, ದೈವದ ಜೊತೆಯಲ್ಲಿ ದರ್ಶನ ಮಾಡಿಸಿ ಅದರ ಜೊತೆಯಲ್ಲಿ ಒಂದು ಸಂಭಾಷಣೆ ನಡೆಸಿ ನಾವು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹಂಚ್ಕೊಳ್ತಾರೆ. ಮತ್ತು ಅದಕ್ಕೆ ಬೇಕಾದಂತಹ ಸೊಲ್ಯೂಷನ್ನ ತಗೊಂಡು ನಾವು ಏನೇನೆಲ್ಲ ಅದಕ್ಕೆ ನಮಗೆ ಬೇಕಾಗಿರುವಂತಹ ಪರಿಹಾರಗಳನ್ನ ಮಾಡ್ಕೊಳ್ಬಹುದು ಅನ್ನೋ ಒಂದು ಕಮ್ಯುನಿಕೇಷನ್ನ ನಾವು ದೈವದ ಜೊತೆಯಲ್ಲಿ ಇಟ್ಕೊಳ್ತೀವಿ. ಸೊ ಅದೆಲ್ಲನೂ ಒಂದು ಸ್ಪಿರಿಚುವಲ್ ಲೆವೆಲ್ನಲ್ಲಿ ಸ್ಪಿರಿಟ್ ಜೊತೆಯಲ್ಲಿ ಮಾಡುವಂತಹ ಒಂದು ಸಂಭಾಷಣೆಗಳು. ಅದೇ ರೀತಿಯೇ ಈ ಒಂದು ಶಮನಿಸಮ್ನಲ್ಲೂ ಸಹ ನಾವು ಮಾಡೋದು. ಅದನ್ನು ಯಾವುದ್ಯಾವುದೋ ಹೆಸರಿನಲ್ಲಿ ಕರೆದು ಒಂದು ತುಂಬ ಹೆದರಿಕೆ ಆಗುವಂಥದ್ದು ಆ ಥರ ಏನಿಲ್ಲ.
ಈ ಮೂವಿಗಳಲ್ಲಿ ಕೂಡ the ritual ಅಂತ ಬರುತ್ತೆ ಒಂದು ಮೂವಿ ಇಂಗ್ಲೀಷಲ್ಲಿ, ಅದ್ರಲ್ಲಿ ನೋಡಿದಾಗ ಸ್ವಲ್ಪ ಹೆದರಿಕೆ ಆಗುತ್ತೆ. ಯಾಕಂದ್ರೆ ಅದು ಟೋಟಲಿ ಡಿಫ್ರೆಂಟ್ ಕಾನ್ಸೆಪ್ಟು, ಬಟ್ ಅದರಲ್ಲೆಲ್ಲ ಯೂಸ್ ಮಾಡಿದ್ದಾರೆ ಇದನ್ನು ಸಿಂಬಲ್ಗಳನ್ನು.
ಅದೇ ಯಾವ್ಯಾವ ಕಾನ್ಸೆಪ್ಟನ್ನ ನಾವು ಯಾವ ಯಾವ ಒಂದು ದಿಕ್ಕಿನಲ್ಲಿ ತಗೊಂಡೋಗಿ ಯಾವ ರೀತಿ ಅದನ್ನು ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಆಲ್ರೆಡಿ ತುಂಬ ಜನ ಹೀಲರ್ಸ್ ಆಗಿದ್ದೀರ. ನಿಮ್ಮ ಹೀಲಿಂಗ್ ಟೆಕ್ನಿಕ್ಗಳನ್ನ ಬಳಸ್ತಾ ಇದು ಒಂದು ಟೆಕ್ನಿಕ್ನ ನೀವು ಬಳಸಿದಲ್ಲಿ ನಿಮಗದು ಇನ್ನೂ ಆಳವಾಗಿ ಇಳಿದು ಮನುಷ್ಯನ ಒಂದು ಏನು ಅವರ ಒಂದು ತೊಂದರೆ ತೊಡಕುಗಳಿಗೆ ನಾವು ಅದನ್ನು ಕಂಡು ಹಿಡಿದು ಅದಕ್ಕೆ ಬೇಕಾದಂತಹ ಸರಿಯಾದ ಪರಿಹಾರವನ್ನು ಕೊಡಲಿಕ್ಕೆ ಈ ಶಮನಿಸಮ್ ಸಹಾಯ ಮಾಡುತ್ತೆ. ಹಾಗಾಗಿ ಯಾರ್ಯಾರು ಹೀಲರ್ಸ್ ಆಗಿದ್ದೀರಾ ಅಥವಾ ಯಾರ್ಯಾರು ಹೀಲರ್ ಆಗ್ಲಿಕ್ಕೆ ಬಯಸ್ತಿದ್ದೀರಾ ಅಥವಾ ಯಾರ್ಯಾರು ತಮ್ಮ ತುಂಬ ಸಫರ್ ಮಾಡಿ ನನಗೆಲ್ಲೋ ಎಲ್ಲಿಗೋದ್ರೂ ನನಗೆ ಪರಿಹಾರ ಸಿಗ್ತಾ ಇಲ್ಲ, ಯಾವುದೇ ಒಂದು ಆಸ್ಪೆಕ್ಟಲ್ಲೂ ದೈಹಿಕವಾಗಿ ಪರಿಹಾರ ಸಿಗ್ತಾ ಇಲ್ಲ, ಮಾನಸಿಕವಾಗಿ ಪರಿಹಾರ ಸಿಗ್ತಾ ಇಲ್ಲ, ನಾವಿರೋ ಮನೆ ವಾಸ್ತುವಿಂದ ಪರಿಹಾರ ಸಿಗ್ತಾ ಇಲ್ಲ, ಏನೇ ಕರೆಕ್ಷನ್ ಮಾಡಿದ್ರೂ ಭೂಮಿ ಎನರ್ಜಿಯಿಂದ ನಮಗೆ ಪರಿಹಾರ ಸಿಗ್ತಾ ಇಲ್ಲ, ಗ್ರಹಗತಿಗಳಿಂದ ಪರಿಹಾರ ಸಿಗ್ತಾ ಇಲ್ಲ ಅನ್ನೋರು ಸಹ ಈ ಒಂದು ಶಮನಿಸಮ್ ಕೋರ್ಸ್ನ ಮಾಡಿ. ಈ ಕೋರ್ಸ್ನ ಮಾಡುವುದರ ಮುಖಾಂತರ ನೀವೇನನ್ನು ಕಲಿಬಹುದು ಅಂದರೆ, ನಿಮಗೆ ಆಗ್ತಿರುವಂತಹ ತೊಂದರೆಗಳು ಯಾವ ಕಡೆಯಿಂದ ಬರ್ತಿದೆ, ಆತ್ಮದ ರಿಲೇಟೆಡ್ಡಾ, ಪೂರ್ವ ಜನ್ಮಾಂತರದ ರಿಲೇಟೆಡ್ಡಾ ಅನ್ನೋದನ್ನು ಕಂಡು ಹಿಡಿದು ನಿಮಗೆ ಬೇಕಾದಂತಹ ಸರಿಯಾದ ಪರಿಹಾರನ ಕಂಡುಹಿಡ್ಕೊಳ್ಬಹುದು. ಮತ್ತು ಯಾರ್ಯಾರು ಆಲ್ರೆಡಿ ಹೀಲರ್ಸ್ ಆಗಿದ್ದೀರಾ, Ayushyamandalam ವತಿಯಿಂದ ನೀವೆಲ್ಲ ಕೋರ್ಸ್ಗಳನ್ನ ಕಲಿತು ಯಾರ್ಯಾರು ಹೀಲರ್ಸ್ ಆಗಿದ್ದೀರಾ ಅವರು ಸಹ ನಿಮ್ಮ ಒಂದು ಹೀಲಿಂಗ್ ಒಂದು ಸರ್ಟಿಫಿಕೇಷನ್ ಕೋರ್ಸ್ಗಳಲ್ಲಿ ಇದು ಒಂದು ಕೋರ್ಸ್ನ ಆ್ಯಡ್ ಮಾಡಿಕೊಂಡು ಇದರ ಒಂದು ಟೆಕ್ನಿಕ್ನ ಕಲ್ತ್ಕೊಂಡು ನಿಮ್ಮ ಹತ್ರ ಬರುವಂತಹ ಪೇಷಂಟ್ಗಳಿಗೆ ಇದರಿಂದನೂ ಒಂದು ಪರಿಹಾರವನ್ನು ಕೊಟ್ಟು ಅವರಿಗೆ ಒಂದು ಸ್ವಾತಂತ್ರ್ಯವನ್ನು ಕೊಡಬಹುದು, ಸಫರಿಂಗಿಂದ ಸ್ವಾತಂತ್ರ್ಯವನ್ನು ಕೊಡಬಹುದು. ಈ ಕ್ಲಾಸಸ್ ಬಂದು ಯಾವಾಗಲೂ ನಾವು ಹೇಗೆ ಕ್ಲಾಸಸ್ನ ಸಂಜೆನಲ್ಲಿ ಕಂಡಕ್ಟ್ ಮಾಡ್ತೀವೋ ಅದೇ ರೀತಿ ಸಂಜೆ 7:30ರಿಂದ 9 ಗಂಟೆನ 9 ಗಂಟೆವರೆಗೂ ಇರುತ್ತೆ.
9 ಗಂಟೆ ತನಕ.
ಮತ್ತು ಇದನ್ನು ಹೇಳ್ಕೊಡ್ತಿರೋರು ಎಕ್ಸ್ಪರ್ಟ್ ಇಶಾನಿ,
ಕುವೆಂಪರ ಮೊಮ್ಮಗಳು,
<laughs> ಅದನ್ನು ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ ಅವರು. ಆದರೂ ಇಶಾನಿ ಕುಪ್ಪಳ್ಳಿ ಅಂತ ಅವರ ಮೂಲಕ ನಾವು ಈ ಕೋರ್ಸ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀವಿ.
30 years experience ಅವ್ರಿಗೆ ಇದರಲ್ಲಿ.
ಹೌದು, ತುಂಬ ವರ್ಷಗಳ ಕಾಲ ತುಂಬ ಡೀಪಾಗಿ
ಆಲ್ಮೋಸ್ಟ್ ನಾರ್ತು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಂಟ್ರಿಯವರು ಹತ್ರ ಬಂದು ತಗೋತಾರೆ.
ತುಂಬ
ಆಲ್ಮೋಸ್ಟ್ ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಇರುತ್ತೆ. ಬಟ್ ಕನ್ನಡದವರು ತುಂಬ ಲಕ್ಕಿ, ಬಟ್ ಕನ್ಸಲ್ಟೇಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಅವರು ಕನ್ನಡದವ್ರಿಗೆ.
ಕನ್ನಡದಲ್ಲಿ
ಯಾಕಂದ್ರೆ ಅಷ್ಟು ಆಲ್ರೆಡಿ ಅವ್ರು ಒಂದು ವರ್ಷದ ಬುಕ್ಕಿಂಗ್ ಇರೋದ್ರಿಂದ ಕಲಿಸ್ಕೊಡ್ಬೋದು, ಇದನ್ನು ಕಲಿಬೋದು ಅಂತ ಹೇಳಿ ಅಷ್ಟೆ.
ಕನ್ಸಲ್ಟೇಷನ್ಸ್ ಶುರು ಮಾಡಿದ್ವಿ. ಆದರೆ ಅವ್ರದ್ದು ತುಂಬ ಕನ್ಸಲ್ಟೇಷನ್ ಟೈಮಿಂಗ್ ಎಲ್ಲ ಅಪಾಯಿಂಟ್ಮೆಂಟ್ ಎಲ್ಲ ಬ್ಲಾಕ್ ಆಗಿರೋದ್ರಿಂದ ಸ್ವಲ್ಪ ತಿಂಗಳು ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಬಟ್ ಸ್ವಲ್ಪ ತಿಂಗಳಾದಮೇಲೆ ಕನ್ಸಲ್ಟೇಷನ್ ಕೂಡ ಅವೈಲೇಬಲ್ ಇರುತ್ತೆ. ಆದರೆ ಈಗ ಈ ಕ್ಲಾಸಸ್ನ ಯಾರ್ಯಾರು ಕಂಡಕ್ಟ್ ಮಾಡಿ ತಗೊಳ್ಳಿಕ್ಕೆ ಬಯಸ್ತಿದ್ದೀರೋ ಅವ್ರಿಗೆ ನಾಳೆಯಿಂದ ಕ್ಲಾಸ್ ಶುರುವಾಗ್ತಾ ಇದೆ. ಅಂದರೆ ಆಗಸ್ಟ್ 3ನೇ ತಾರೀಕಿಂದ ಶುರುವಾಗ್ತಾ ಇದೆ ಸಂಜೆ 7:30ಗೆ. ಎಲ್ಲದರ ಒಂದು ಮಾಹಿತಿಗಳನ್ನ ನಾವು ಟೆಲಿಗ್ರಾಮ್ ಮತ್ತು ವಾಟ್ಸ್ಯಾಪ್ ಚಾನಲ್, ನೀವೆಲ್ಲರೂ ವಾಟ್ಸಪ್ನಲ್ಲಿದ್ದೀರಾ, ವಾಟ್ಸಪ್ನಲ್ಲಿ ನಿಮಗೆ ಆ ಒಂದು ಚಾನಲ್ನ ಯೂಸ್ ಮಾಡಲಿಕ್ಕೆ ಈಸಿ ಅನಿಸ್ತಿರುತ್ತಲ್ಲ, ಹಾಗಾಗಿ Ayushya Mandalam ಅಂತ ಒಂದು ಚಾನಲ್ ಇದೆ ವಾಟ್ಸಪ್ನಲ್ಲಿ. ನೀವು ಅಲ್ಲಿ ಹೋಗಿ ನೀವು ಜಾಯಿನ್ ಆಗಬಹುದು. ಇದರ ಒಂದು ಸಂಪೂರ್ಣ ಮಾಹಿತಿ
ಇನ್ಸ್ಟಾಗ್ರಾಮಲ್ಲಿ ಅದು ಬಯೋದಲ್ಲಿದೆ, ವಾಟ್ಸಪ್ಪಲ್ಲಿ ಇದು ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇವೆ, ಯೂಟ್ಯೂಬಲ್ಲಿ ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇವೆ. ಅಲ್ಲಿ ಹೋಗಿ ಚಾನಲ್ ಲಿಂಕ್ ಕ್ಲಿಕ್ ಮಾಡಿದರೆ ಜಾಯ್ನ್ ಆಗ್ತೀರಾ. ವಾಟ್ಸಪ್ ಚಾನಲ್ ಏನಂದರೆ ನಿಮಗೆ ನಮ್ಮದು ಮಾತುಗಳು ನಿಮ್ಗೆ ಡೈರೆಕ್ಟಾಗಿ ಕಮ್ಯುನಿಕೇಟ್ ಆಗುತ್ತೆ. ನೀವು ಅದಕ್ಕೆ ರಿಪ್ಲೈ ಮಾಡಲಿಕ್ಕಾಗಲ್ಲ, ಲೈಕ್ಸನ್ನು ಕೊಡ್ಬೋದು ಅಷ್ಟೇ. ಯಾರು ನಿಮ್ಮ ನಂಬರ್ನ ಶೇರ್ ಮಾಡಲಿಕ್ಕಾಗಲ್ಲ ಅಲ್ಲಿ. ಗ್ರೂಪಲ್ಲ ಇದು, ಇದೊಂಥರ ಚಾನಲ್ ಬ್ರಾಡ್ಕಾಸ್ಟು. ಅದು ತುಂಬ ಸ್ಪೆಸಿಫಿಕ್ಕಾಗಿ ವರ್ಕ್ ಆಗುತ್ತೆ. ಅಲ್ಲೆಲ್ಲ ನಮ್ಮದು ಬುಕ್ ನೆಕ್ಸ್ಟ್ ಬರೋದು ಮತ್ತು ಏನೇನು ಐಟಮ್ಸ್ಗಳು ಬರುತ್ತೆ ನಮ್ಮದು ಸ್ಪೆಸಿಫಿಕ್ಕಾಗಿ ಅಲ್ಲೆಲ್ಲ ನಾವು ಕಮ್ಯುನಿಕೇಷನ್ ಮಾಡ್ತಾ ಇರ್ತೇವೆ. ಅಲ್ಲಿ ಹೋಗಿ ಪ್ರತಿಯೊಂದು ನೋಡ್ಬೋದು. ಮತ್ತು ನೀವು ಇಲ್ಲಿ ವಿಡಿಯೋ ನೋಡಿಬಿಟ್ಟು ನಡುವಲ್ಲಿ ಹೇಗೆ how to join ಅಂತ ಮೆಸೇಜ್ ಮಾಡಿದರೆ ನಾನು ಡಿಲೀಟ್ ಮಾಡ್ಬಿಡ್ತೀನಿ ಅದನ್ನ. We are not required that kind of followers.
ನಾವು ಎಲ್ಲ ವಿಡಿಯೋಸ್ನಲ್ಲೂ ಪ್ರತಿಯೊಂದು ಇನ್ಫಾರ್ಮೇಷನ್ಸ್ನ ಕೊಟ್ಟಿರ್ತೀವಿ. ಮತ್ತು how to join, how much is the fee ಅಂತ ಎಲ್ಲ. ಫೀಸ್ ಎಷ್ಟು ಇದೆ ಸರ್?
2599 ಇದೆ. ಆಮೇಲೆ 4000 ಮಾಡೋಕೆ ಮಾಡಿದ್ವಿ, ಮತ್ತು ತುಂಬ ಜನ ಕ್ರೌಡ್ ಕಡಿಮೆ ಆಗ್ತದೆ ಅಂಥೇಳಿ 2599 ಇಟ್ಟಿರೋದು.
ಹೌದು. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಕನ್ನಡದವರಿಗೋಸ್ಕರ ಈ ಒಂದು ಕ್ಲಾಸ್ನ Ayushya Mandalam ವತಿಯಿಂದ ನಾವು ಆರ್ಗನೈಸ್ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ಈ ಥರ ಕ್ಲಾಸ್ಗಳು, ಈ ಥರ ತರಗತಿಗಳು ಒಳ್ಳೆಯ ಗುರುಗಳಿಂದ ನಿಮಗೆ ಸಿಗೋದು ಬಹಳ ವಿರಳ. ನಾವು ಖುಷಿ ಪಡ್ತೀವಿ ಮೊಟ್ಟ ಮೊದಲನೇ ಬಾರಿಗೆ ಇದೊಂದು ಚಾನ್ಸ್ ಸಿಕ್ಕಿದೆ ನಿಮಗೆ ಎಲ್ರಿಗೂ ಅಂತ. ನಾವೆಲ್ಲರೂ ಅದರ ಒಂದು ಅನುಕೂಲನ ಪಡ್ಕೊಳ್ಳೋಣ, ಅವಕಾಶನ ಪಡ್ಕೊಂಡು ಹೊಸ ವಿದ್ಯೆನ ಕಲ್ತ್ಕೊಳ್ಳೋಣ, ಮತ್ತು ಅದರಿಂದ ಒಳ್ಳೊಳ್ಳೆ ಪರಿಹಾರಗಳನ್ನ ನಾವು ಕಂಡುಕೊಂಡು ನಮ್ಮ ಒಂದು ನೋವುಗಳಿಂದ ಹೊರಬಂದು ಒಳ್ಳೆಯ ಜೀವನ ನಡೆಸ್ಕೊಳ್ಳೋಣ. ಇದರೆಲ್ಲರ ಮಾಹಿತಿಗಾಗಿ ನಾ ಹೇಳ್ದಂಗೆ ನೀವು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ, ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಥವಾ ಲಿಂಕ್ಗಳನ್ನ ಫೇಸ್ಬುಕ್, ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇನ್ಸ್ಟಾಗ್ರಾಮ್ನ ಲಿಂಕ್ಗಳೆಲ್ಲ ನಾವು ಹಾಕ್ಲಿಕ್ಕೆ ಆಗೋದಿಲ್ಲ, ಹಾಗೆ ಬಯೋನಲ್ಲಿ ಸಿಗುತ್ತೆ. Thank you.